ಕೆನ್ - ಈ - ಮಾಬುನಿ ಶೀಟೋ - ರಿಯೋ ಕರಾಟೆ ಸ್ಕೂಲ್ ಆಫ್ ಇಂಡಿಯಾ ವತಿಯಿಂದ ಕಟಪಾಡಿಯ ಥಂಡರ್ಸ್ ಬೇ ಗಾರ್ಡನ್ನಲ್ಲಿ ರಾಷ್ಟ್ರಮಟ್ಟದ ಕರಾಟೆ ಪಂದ್ಯಾಟ ಉದ್ಘಾಟನೆಗೊಂಡಿತು. ಈ ಒಂದು ಪಂದ್ಯಾಟದಲ್ಲಿ ರಾಜ್ಯದ ವಿವಿಧ ಭಾಗಗಳಿಂದ, ಹೊರ ರಾಜ್ಯಗಳಿಂದಲೂ ಅನೇಕ ಕರಾಟೆ ಪಟುಗಳು ಭಾಗವಹಿಸಿದ್ರು. ಕಾಪು ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ ಅವರು ಈ ಒಂದು ಪಂದ್ಯಾಟವನ್ನು, ಕ್ರೀಡಾಕೂಟವನ್ನು ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಅಧಿಕ ಸಂಖ್ಯೆಯ ಕರಾಟೆ ಪಟುಗಳು ಭಾಗವಹಿಸಿದರು.
ಕರಾಟೆ ಮೂಲ ಉದ್ದೇಶ ಏನಂತ ಹೇಳಿದರೆ ಸ್ವಯಂ ರಕ್ಷಣೆಯ ವಿದ್ಯೆ ಇದು. ತನ್ನ ಮೇಲೆ ಅನಾಹುತ ಆದಾಗ, ಆತಂಕ ಆದಾಗ, ಯಾವುದಾದ್ರೂ ಸಂದಿಗ್ಧ ಸಮಯ ಬಂದಾಗ, ಅಪಾಯದ ಸನ್ನಿವೇಶ ಬಂದಾಗ ತನ್ನನ್ನು ತಾನು ಮೊದಲು ರಕ್ಷಣೆ ಮಾಡಿಕೊಂಡು ಸುತ್ತಲ ಸಮಾಜವನ್ನು ರಕ್ಷಣೆ ಮಾಡಿಕೊಳ್ಳಿಕ್ಕೆ ಇರುವಂಥ ಭಾರತದ ಸಾಂಪ್ರದಾಯಿಕ ವಿದ್ಯೆಗಳಲ್ಲಿ ಕರಾಟೆ ಒಂದು ಅಂತೇಳಿ ನಾವೆಲ್ಲ ತಿಳ್ಕೊಂಡಿರುವಂಥ ಸತ್ಯ. ಆ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ರವಿ ಸಾಲಿಯಾನ್ರ ಮತ್ತು ತಂಡಕ್ಕೆ ನಾನು ಇಡೀ ರಾಜ್ಯದ ಪರವಾಗಿ ಅತ್ಯಂತ ಪ್ರೀತಿಯ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಸಲ್ಲಿಸಬೇಕು ಅಂತ ಅನಿಸಿದೆ. ಭಾಳ ಕಷ್ಟದ ಕೆಲಸ, ಯಾಕಂತೇಳಿದರೆ ಗೋವಾದಿಂದ ಬಂದಿದ್ದಾರೆ, ಕೇರಳದಿಂದ ಬಂದಿದ್ದಾರೆ, ರಾಜ್ಯದ ಬೇರೆ ಬೇರೆ, ದೇಶದ ಬೇರೆ ಬೇರೆ ಮೂಲೆಗಳಿಂದ ಬಂದಿದ್ದೀರಿ. ಸುಮಾರು ಒಂದೂವರೆ ಸಾವಿರಕ್ಕೂ ಮಿಕ್ಕಿರುವಂಥ ಕ್ರೀಡಾಪಟುಗಳನ್ನು ಸಂತೈಸುವುದು, ಸಮಾಧಾನ ಮಾಡುವುದು ಮೊದಲೇ ಹೊಡೆದಾಟದ ವಿದ್ಯೆ ಇದು. ನಮ್ಮಲ್ಲಿ ನೈಜ ಹೊಡೆದಾಟ ಆಗದೇ ಇರುವಂತೆ ನೋಡ್ಕೊಳ್ಬೇಕಾದಂಥ ಜವಾಬ್ದಾರಿ ಇರುವಂಥ ಒಂದು ಅಪೂರ್ವವಾದಂಥ ಕಾರ್ಯಕ್ರಮ ವೇದಿಕೆ. ಆ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ರವಿ ಸಾಲಿಯಾನ್ರ ಮತ್ತು ತಂಡಕ್ಕೆ ನಾನು ಇಡೀ ರಾಜ್ಯದ ಪರವಾಗಿ ಅತ್ಯಂತ ಪ್ರೀತಿಯ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಸಲ್ಲಿಸಬೇಕು ಅಂತ ಅನಿಸಿದೆ. ಭಾಳ ಕಷ್ಟದ ಕೆಲಸ, ಯಾಕಂತೇಳಿದರೆ ಗೋವಾದಿಂದ ಬಂದಿದ್ದಾರೆ, ಕೇರಳದಿಂದ ಬಂದಿದ್ದಾರೆ, ರಾಜ್ಯದ ಬೇರೆ ಬೇರೆ, ದೇಶದ ಬೇರೆ ಬೇರೆ ಮೂಲೆಗಳಿಂದ ಬಂದಿದ್ದೀರಿ. ಸುಮಾರು ಒಂದೂವರೆ ಸಾವಿರಕ್ಕೂ ಮಿಕ್ಕಿರುವಂಥ ಕ್ರೀಡಾಪಟುಗಳನ್ನು ಸಂತೈಸುವುದು, ಸಮಾಧಾನ ಮಾಡುವುದು ಮೊದಲೇ ಹೊಡೆದಾಟದ ವಿದ್ಯೆ ಇದು. ನಮ್ಮಲ್ಲಿ ನೈಜ ಹೊಡೆದಾಟ ಆಗದೇ ಇರುವಂತೆ ನೋಡ್ಕೊಳ್ಬೇಕಾದಂಥ ಜವಾಬ್ದಾರಿ ಇರುವಂಥ ಒಂದು ಅಪೂರ್ವವಾದಂಥ ಕಾರ್ಯಕ್ರಮ. ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರಿಗೆ ನಮನಗಳನ್ನು ಸಲ್ಲಿಸಿ ನಮ್ಮ ಗುರುಮೆ ಸುರೇಶ್ ಶೆಟ್ಟರು ಭಾಳ ಪ್ರೀತಿಯಿಂದ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ. ಅವರಿಗೂ ಸ್ವಲ್ಪ ಈ ಕರಾಟೆ ರಕ್ಷಣೆ ಬೇಕಾಗಿದೆ ಅನ್ನುವಷ್ಟರ ಮಟ್ಟಿಗೆ ಇವತ್ತು ರಾಜಕಾರಣ ಇದೆ ಅನ್ನೋದನ್ನು ನಾವ್ಯಾರು ಅಲ್ಲಗಳಿಲಿಕ್ಕೆ ಸಾಧ್ಯ ಇಲ್ಲದಿರುವಂಥ ಪರಿಸ್ಥಿತಿಯಲ್ಲಿ ಇದ್ದೇವೆ. ಎಲ್ಲ ಹಿನ್ನೆಲೆಯಲ್ಲಿ ನಾನು ಸರ್ಕಾರಕ್ಕೆ ಕಾಲ ಕಾಲಕ್ಕೆ ಒತ್ತಾಯ ಮಾಡ್ತಾ ಇದ್ದೆ. ಹಿಂದೆ ನಾನು ಸಮಾಜ ಕಲ್ಯಾಣ ಮತ್ತು ಹಿಂದುಳಿದ ವರ್ಗದ ಮಂತ್ರಿ ಆಗಿದ್ದಾಗ ನಾಲ್ಕೂವರೆ ಸಾವಿರ ಹಾಸ್ಟೆಲ್ಗಳಲ್ಲಿ ಕಲಿತಾ ಇರುವಂಥ ಹೆಣ್ಮಕ್ಕಳಿಗೆ ಉಚಿತವಾಗಿ ಕರಾಟೆ ಕಲಿಸುವಂಥ ಒಂದು ಅಪೂರ್ವವಾದಂಥ ಯೋಜನೆಯನ್ನು ಜಾರಿಗೆ ತಂದಿದ್ದೆ.
ತುಂಬ ಜನ ಮಹಿಳೆಯೊಬ್ಬಳಿಗೆ ಅಬಲರಾಗ್ತಾಳೆ, ಮಹಿಳೆ ದುರ್ಬಲರಾಗ್ತಾಳೆ, ಯಾವುದ್ಯಾವುದೋ ಪ್ರಕರಣಗಳನ್ನು ಇಟ್ಕೊಂಡು ಆನಂತರ ನಾವು ಬಡಿದಾಡೋದಕ್ಕಿಂತ ಒಬ್ಬ ಹೆಣ್ಮಗಳು ತನ್ನನ್ನು ತಾನು ರಕ್ಷಣೆ ಮಾಡಿಕೊಳ್ಳಬಲ್ಲಂಥ ಅಪೂರ್ವವಾದ ವಿದ್ಯೆ ಅನ್ನುವ ಕಾರಣಕ್ಕೆ ಕರಾಟೆಯನ್ನು ಉಚಿತವಾಗಿ ನಾಲ್ಕೂವರೆ ಸಾವಿರ ಹಾಸ್ಟೆಲ್ಗಳಲ್ಲಿರುವಂಥ ಲಕ್ಷಾಂತರ ಹೆಣ್ಮಕ್ಕಳಿಗೆ ಉಚಿತವಾಗಿ ಕೊಡುವಂಥ ಶಿಕ್ಷಣ ಕೊಡುವಂಥ ಯೋಜನೆ ಜಾರಿ ತಂದಿದ್ದೆ. ಆದರೆ ದುರದೃಷ್ಟಕ್ಕೆ ಅದಿನ್ನೂ ಕೂಡ ನೆನೆಗುದಿಗೆ ಬಿದ್ದುಕೊಂಡು ಈಗ ಒಂದಷ್ಟು ಕುಂಠಿತ ಮುಂದೆ ಸಾಗ್ತಾ ಇದೆ ಅನ್ನುವಂಥ ಸುದ್ದಿ ಇದೆ. ಮಂತ್ರಿಗಳ ಜೊತೆಯಲ್ಲಿ ಮತ್ತೆ ಮಾತಾಡಿದ್ದೆ, ದಯವಿಟ್ಟು ಮಹಿಳೆಯರಿಗೆ ಹೆಣ್ಮಕ್ಳಿಗೆ ಕೊಟ್ಟಿರುವಂಥ ಈ ವಿದ್ಯೆ ಮುಂದೆ ಅವರು ತಮ್ಮ ಕಾಲ ಮೇಲೆ ತಾವು ನಿಂತುಕೊಂಡು ತಮ್ಮನ್ನು ತಾವು ರಕ್ಷಣೆ ಮಾಡಿಕೊಳ್ಳುವಷ್ಟರ ಮಟ್ಟಿಗೆ ಶಕ್ತಿ ಬರುತ್ತೆ ಇದಕ್ಕೆ ಅನ್ನುವಂಥ ಮಾತು ಹೇಳಿದ್ದೆ. ಅದರ ಮಧ್ಯದಲ್ಲೂ ಕೂಡ ಈ ಚಂದವಾದಂಥ ಈ ಕಾರ್ಯಕ್ರಮವನ್ನು ನೀವೆಲ್ಲ ಮಾಡಿದ್ದೀರಿ. ಕರಾಟೆಯ ಮೂಲ ಉದ್ದೇಶ ಇರುವುದು ಅದರ ಸದುಪಯೋಗ ಪಡೆದು ತನ್ನನ್ನು ತಾನು ರಕ್ಷಣೆ ಮಾಡಿಕೊಳ್ಳುವುದೇ ಹೊರತು ಬೇರೆಯವರ ಮೇಲೆ ಆಕ್ರಮಣ ಮಾಡುವುದಲ್ಲ ಅನ್ನುವಂಥ ಒಂದು ಯೋಚನೆ ಇರುವಂಥ ಸಂದರ್ಭದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ನಡೀಬೇಕಾಗಿರುವಂಥ ಯಾವುದೋ ಒಂದು ಈ ಈ ಕರಾಟೆ ಸ್ಪರ್ಧಾ ಕಾರ್ಯಕ್ರಮವನ್ನು ರಾಜ್ಯ ಮಟ್ಟದಲ್ಲಿ ಮಾತ್ರ ಅಲ್ಲ, ಗುರುಮೆ ಸುರೇಶ್ ಶೆಟ್ಟರ ಕಾಪು ವಿಧಾನಸಭಾ ಕ್ಷೇತ್ರದ ಕಡಪಾಡಿಯಲ್ಲಿ ನೀವು ಮಾಡ್ತೀರಿ ಅಂತ ಹೇಳಿದರೆ ಇಡೀ ರಾಷ್ಟ್ರಕ್ಕೆ ಗೌರವ ತರುವಂಥ ಕಾರ್ಯಕ್ರಮ ಅನ್ನುವ ಕಾರಣಕ್ಕೆ ಈ ಕಾರ್ಯಕ್ರಮಕ್ಕೆ ಮತ್ತು ಸಂಘಟನೆ ಮಾಡಿದ ನಿಮಗೆಲ್ಲರಿಗೂ ಕೂಡ ಅಭಿನಂದನೆ ಹೇಳಿ ಈ ಕಾರ್ಯಕ್ರಮಕ್ಕೆ ಶುಭಾಶಂಸನೆ ಸಲ್ಲಿಸ್ತೇನೆ. ನಮಸ್ಕಾರ, ಧನ್ಯವಾದ.
ದೈಹಿಕ ಶ್ರೀಮಂತಿಕೆ, ಆರೋಗ್ಯ ಶ್ರೀಮಂತಿಕೆ ಖಂಡಿತವಾಗಿದೆ. ಆ ಒಂದು ಪರಂಪರೆಯನ್ನು ಮುಂದೆ ತಗೊಂಡೋಗೋದ ಕೆಲಸವನ್ನ ಎಲ್ಲ ನಮ್ಮ ಟೀಚರ್ಸ್ ಮಾಡ್ತಾರೆ. ನಾನು ಅವರ ಅಭಿನಂದಿಸ್ತೇನೆ. ನಿಮ್ಮ ಬದುಕು ಧನ್ಯ ಅಂತ ನಾನು ಭಾವಿಸ್ತೇನೆ. ಇವತ್ತು ತುಂಬ ಮಕ್ಕಳು ಬಂದಿದ್ದಾರೆ, ತುಂಬ ಪಾಲಕರು ಪೋಷಕರೆಲ್ಲ ಬಂದಿದ್ದಾರೆ. ಕೆಲವು ಮಕ್ಕಳು ಗೆಲ್ಬೋದು, ಕೆಲವು ಮಕ್ಕಳು ಸೋಲ್ಬೋದು. ಆದ್ರೆ ಒಂದು ಹೇಳ್ತೇನೆ, ಪ್ರತಿ ಸೋಲು ಕೂಡ ಒಂದು ಅನುಭವನ ನಮ್ಮ ಹಿಂದೆ ಬಿಟ್ಟು ಹೋಗ್ತದೆ. ನಾವೆಲ್ಲ ಬದುಕಲ್ಲಿ ಸೋತು ಸೋತು ಗೆದ್ದಂಥವ್ರು. ಹಾಗಾಗಿ ಮಕ್ಕಳಲ್ಲಿ ಆ ಮನೋಧೈರ್ಯ, ನಾನು ಮಕ್ಕಳೇ ಅದೇ ಹೇಳುವಂಥದ್ದು, ನೀವು try and try, at last you reach the goal goal ಅನ್ನೋ ಮಾತನ್ನ ನಿತ್ಯ ನಮ್ಮ ಸ್ವಾಮಿ ವಿವೇಕಾನಂದರು ಒಂದ್ ಕಡೆ ಹೇಳ್ತಾರೆ. ಹಾಗಾಗಿ ಯಾರು ಕೂಡ ನೀವು ಇವತ್ತು ಸೋತ್ರೆ ಅದಕ್ಕೆ ಖಂಡಿತವಾಗಿ ಖಿನ್ನರಾಗಬಾರ್ದು. ಹಾಗಂತ ಗೆದ್ರೆ ನೀವು ಬೀಗಬಾರ್ದು. ನಿಮ್ಮ
ಎಜುಕೇಶನ್ the part. ಇರ್ ಶಾಲೆ ಪೋಪರ್ ಐಟ್ ಬುದ್ಧಿ ಗಟ್ಟಿ ಆಪುಂಡು, ಈ ಕ್ರೀಡೆ ಮಲ್ಪಾರ್ ಐಟ್ ಶರೀರ ಗಟ್ಟಿ ಆಪುಂಡು. ರಡ್ಡುಲ ಒಟ್ಟು ಗಟ್ಟಿ ಆವಡು, ಖಾಲಿ ಒಂಜಿ ಗಟ್ಟಿ ಅಂಡ ಆಪುಜಿ. ಐಕ್ ಜೋಕುಲು ಏನ್ ಒಂದೊಂಜಿ ಕಾಂಪಿಟಿಷನ್ ನಿಕುಲು ಪಾರ್ಟಿಸಿಪೇಟ್ ಮಲ್ತಾರ, ಅವು ಐಕೆ ಒಂಜಿ ನಿಕುಲು ಒಂಜಿ ವಿನ್ನರ್ ಲೆಕ್ಕನೆ. ಸೋತುನ ಗೇಲುನ ಸೋತುನ ಬೇತೆ ವಿಷಯ, but participation is very important.